ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ ಪವಿತ್ರ ಗೌಡ ಪುತ್ರಿ ಖುಷಿ ಗೌಡ ತಾಯಿ ಪವಿತ್ರ ಗೌಡ ನೆನೆದು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿರುವಂಥದ್ದು. ಇಬ್ಬರು ತಬ್ಬಿಕೊಂಡಿರುವ ಫೋಟೋ ಹಾಕಿರುವ ಖುಷಿ ಗೌಡ, ಪರಿಸ್ಥಿತಿ ಏನೇ ಇರಲಿ ನನ್ನ ಸಹಾಯಕ್ಕೆ ಬಂದೇ ಬರುತ್ತಾರೆ. ನಾನು ಕಣ್ಣು ಮುಚ್ಚಿಕೊಂಡು ನಂಬಿದರೂ ಅದು ನೀನೇ ಅಮ್ಮ. ಹೀಗಾಗೇನೆ ಆಕೆಯನ್ನ ಬೆಸ್ಟ್ ಅಮ್ಮ ಎಂದು ಭಾವನಾತ್ಮಕವಾಗಿ ಖುಷಿ ಗೌಡ ತನ್ನ ತಾಯಿಯನ್ನ ನೆನೆದು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿರುವಂಥದ್ದು. ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ ಪವಿತ್ರ ಗೌಡ ಪುತ್ರಿ ಖುಷಿ ಗೌಡ ತಾಯಿ ಪವಿತ್ರ ಗೌಡ ನೆನೆದು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿರುವಂಥದ್ದು. ಇಬ್ಬರು ತಬ್ಬಿಕೊಂಡಿರುವ ಫೋಟೋ ಹಾಕಿರುವ ಖುಷಿ ಗೌಡ, ಪರಿಸ್ಥಿತಿ ಏನೇ ಇರಲಿ ನನ್ನ ಸಹಾಯಕ್ಕೆ ಬಂದೇ ಬರುತ್ತಾರೆ. ನಾನು ಕಣ್ಣು ಮುಚ್ಚಿಕೊಂಡು ನಂಬಿದರೂ ಅದು ನೀನೇ ಅಮ್ಮ. ಹೀಗಾಗೇನೆ ಆಕೆಯನ್ನ ಬೆಸ್ಟ್ ಅಮ್ಮ ಎಂದು ಭಾವನಾತ್ಮಕವಾಗಿ ಖುಷಿ ಗೌಡ ತನ್ನ ತಾಯಿಯನ್ನ ನೆನೆದು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿರುವಂಥದ್ದು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.